ಹೇ ಶಾರದೆ.
ನಮಸ್ಕಾರ ಎಲ್ರಿಗೂ. ನಾನಿವತ್ತು ನಮ್ಮ ಹೊಸಕೋಟೆಯಲ್ಲಿರೋ ಎಸ್ ಎಲ್ ವಿ ಮಹಿಳಾ ಮಾರ್ಟ್ ಅಂಡ್ ಮಾರ್ಕೆಟಿಂಗ್ ಗೆ ಬಂದಿದ್ದು. ಇದು ಲೊಕೇಟ್ ಆಗಿರೋದು ನಿಸರ್ಗ ಲೇಔಟ್ ಮೈನ್ ರೋಡ್ ಅಲ್ಲಿ. ಬನ್ನಿ, ಇಲ್ಲಿ ಯಾವ ತರ ವರ್ಕ್ ಇದೆ, ಹಾಗೆ ಯಾವ ತರ ಪ್ರೊಸೀಜರ್ ನಡೆಯುತ್ತೆ ಅಂತ ಇಲ್ಲಿರೋರ್ನ ಕೇಳಿ ತಿಳ್ಕೊಳ್ಳೋಣ ಬನ್ನಿ.
ಇದು ವರ್ಕ್ ಫ್ರಮ್ ಹೋಮ್ ಜಾಬ್ ಆಗಿರುತ್ತೆ. ಇಲ್ಲಿ ಟೂ ಟೈಪ್ಸ್ ಆಫ್ ಜಾಬ್ ಇದೆ.
Okay.
ಒಂದು ಪ್ಯಾಕಿಂಗ್ ವರ್ಕ್ ಆಗಿರುತ್ತೆ, ಇನ್ನೊಂದು ಮಿಷಿನ್ ವರ್ಕ್ ಆಗಿರುತ್ತೆ.
ಇಲ್ಲಿ ನಿಮ್ಗೆ twenty types of home based product ಸಿಗುತ್ತೆ. ಸೊ ಇಲ್ಲಿ ನೀವು ನೋಡ್ತಿರ್ಬೋದು, ಕರ್ಪೂರ, ಅಗರ್ಬತ್ತಿ, ಹಾಗೆ ಧೂಪ, ಈ ತರ ಸಿಕ್ಕಾಪಟ್ಟೆ ಐಟಮ್ಸ್ ಇದೆ. ಸೊ ಇದ್ರ ಬಗ್ಗೆ ಯಾವ ರೀತಿ ಪ್ಯಾಕಿಂಗ್ ಮಾಡ್ತಾರೆ ಅಂತ ತಿಳ್ಕೊಳ್ಳೋಣ ಬನ್ನಿ.
So ಬನ್ನಿ, ಹೇಗ್ ಪ್ಯಾಕ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ನಮ್ಮಲ್ಲಿ ಫಾಸ್ಟ್ ರನ್ನಿಂಗ್ ಐಟಮ್ಸ್ ನ ಫಸ್ಟ್ ನಾವು ಪ್ರೊವೈಡ್ ಮಾಡ್ತೀವಿ. ಲೈಕ್ ಅಗರ್ಬತ್ತಿ, ಈ ತರ ಬಲ್ಕ್ ಆಗಿ ಕೊಟ್ರೆ ನೀವು ಈ ತರ ಶೀಟ್ಸ್ ಅಲ್ಲಿ ಪ್ಯಾಕ್ ಮಾಡ್ಕೊಡ್ಬೇಕು. ಶೀಟ್ಸ್ ಕೂಡ ನಾವೇ ಪ್ರೊವೈಡ್ ಮಾಡಿರ್ತೀವಿ. ಆಮೇಲೆ ಕರ್ಪೂರ, ಕರ್ಪೂರಾನು ಈ ತರ ಬಲ್ಕ್ ಅಲ್ಲಿ ಕೊಟ್ಟಿರ್ತೀವಿ. ಈ ತರ ಶೀಟ್ಸ್ ಗೆ ಗ್ರಾಮ್ ಲೆಕ್ಕದಲ್ಲಿ ಹಾಕಿ ನೀವು ಪ್ರೊವೈಡ್ ಮಾಡ್ಬೇಕಾಗತ್ತೆ. ಅದೇ ರೀತಿ ನಾವು ಮಾಪ್ ಸ್ಟಿಕ್ ಮತ್ತೆ ಧೂಪ ಎಲ್ಲ ಕೊಟ್ಟಿರ್ತೀವಿ. ರಾ ಮೆಟೀರಿಯಲ್ಸ್ ಎಲ್ಲ ನಾವೇ ಪ್ರೊವೈಡ್ ಮಾಡ್ತೀವಿ. ಈ ತರ ಪ್ಯಾಕ್ ಮಾಡಿ ನೀವು ಕೊಡ್ಬೇಕಾಗುತ್ತೆ.
ಹಾಗೆ ಇವ್ರದ್ದು ಗೌರ್ಮೆಂಟ್ ಕಡೆಯಿಂದ ಸರ್ಟಿಫೈಡ್ ಆಗಿದೆ. ಸೊ ನೋಡಿದ್ರಲ್ಲ, ಈಗ ಇದನ್ನೆಲ್ಲ ಯಾವ ರೀತಿ ಪ್ಯಾಕಿಂಗ್ ಮಾಡ್ತಾರೆ ಅಂತ ತಿಳ್ಕೊಂಡಾಯ್ತು. ಇಲ್ಲಿ ಯಾವ ತರ ಮಿಷಿನ್ಸ್ ಇದೆ ಅಂತ ಕೇಳಿ ತಿಳ್ಕೊಳ್ಳೋಣ ಬನ್ನಿ.
ಇದು ಬಂದು ಮಿನಿ ಆಯಿಲ್ ಮೇಕಿಂಗ್ ಮೆಷಿನ್ ಅಂತ. ಇದರಲ್ಲಿ ನಾವು ಗ್ರೌಂಡ್ನಟ್ ಆಯಿಲ್, ಕೊಕೊನಟ್ ಆಯಿಲ್ ಮತ್ತೆ ಸಾಸಿವೆ ಎಣ್ಣೆ ಕೂಡ ಮಾಡ್ಕೊಬಹುದು. ಇದು ಕಾಸ್ಟ್ ಬಂದು ಜಸ್ಟ್ ಫಿಫ್ಟೀನ್ ತೌಸಂಡ್ ಇಂದ ಸ್ಟಾರ್ಟ್ ಆಗುತ್ತೆ. ಇದು ಬಂದು two in one cotton wicks ಮಾಡೋ ಮಿಷಿನ್. ಇದು ಕಾಸ್ಟ್ ಬಂದು ಜಸ್ಟ್ ಟ್ವೆಂಟಿ ಫೈವ್ ತೌಸಂಡ್ ಇಂದ ಸ್ಟಾರ್ಟ್ ಆಗ್ತಿದೆ. ಇದು ಬಂದು ರೌಂಡ್ ಬತ್ತಿ ಮೇಕಿಂಗ್ ಮಿಷಿನ್. ಇದ್ರ ಕಾಸ್ಟ್ ಬಂದು ಜಸ್ಟ್ ಟ್ವೆಂಟಿ ಫೈವ್ ತೌಸಂಡ್ ಇಂದ ಸ್ಟಾರ್ಟ್ ಆಗ್ತಿದೆ. ರಾ ಮೆಟೀರಿಯಲ್ಸ್ ಕೂಡ ನಮ್ಮ ಹತ್ರನೇ ಸಿಗುತ್ತೆ. ಈ ಮಿಷಿನ್ ಬಂದು ಬ್ರಾಂಡ್ ಸೀಲಿಂಗ್ ಮಿಷಿನ್. ಇದ್ರ ಕಾಸ್ಟ್ ಬಂದು ಜಸ್ಟ್ ಟ್ವೆಂಟಿ ಫೈವ್ ತೌಸಂಡ್ ಅಷ್ಟೇ. ಸೊ ಇದು ಬಂದು ಸ್ಕ್ರಬ್ಬರ್ ಮೇಕಿಂಗ್ ಮೆಷಿನ್. ಇದರಲ್ಲಿ ಒನ್ ಟೈಮ್ ಮಾತ್ರ ನಾವು ಪ್ರೊವೈಡ್ ಮಾಡಿರ್ತೀವಿ. ಎಕ್ಸ್ಟ್ರಾ ಡೈಸ್ ಬೇಕು ಅಂದ್ರೆ ನೀವು ಪರ್ಚೇಸ್ ಮಾಡಬೇಕಾಗುತ್ತೆ. ಇದು ಟೆಂಪರೇಚರ್ ಯಾವಾಗ್ಲೂ ಒನ್ ಸಿಕ್ಸ್ಟಿ ಇರಬೇಕು and five seconds beep sound ಬಂದ್ಮೇಲೆ ನಮ್ಮ ಈ ಬ್ಯೂಟಿಫುಲ್ ಆಗಿರುವಂತ ಸ್ಕ್ರಬ್ಬರ್ ಶೀಟ್ ರೆಡಿ ಆಗುತ್ತೆ. ಇದ್ರ ಕಾಸ್ಟ್ ಬಂದು ಜಸ್ಟ್ ಥರ್ಟಿ ತೌಸಂಡ್ ಅಷ್ಟೇ. ಇದು ಬಂದು ಕಪ್ ಸಾಂಬ್ರಾಣಿ ಮೇಕಿಂಗ್ ಮೆಷಿನ್. ಇದಕ್ಕೆ ರಾ ಮೆಟೀರಿಯಲ್ಸ್ ನಾವೇ ಪ್ರೊವೈಡ್ ಮಾಡ್ತೀವಿ. ಇದ್ರ ಕಾಸ್ಟ್ ಬಂದು just twenty five thousand. So ನೋಡಿದ್ರಲ್ಲ, ಇದಾಗಿತ್ತು ನಮ್ಮ ಮಿಷಿನ್ಸ್ ಜಾಬ್. ಈ ಮಿಷಿನ್ಸ್ ಎಲ್ಲ ನೋಡ್ಕೊಂಡು ನೀವ್ ಅನ್ಕೊಂಡಿರೋ ತರ ಜಾಸ್ತಿ ಪವರ್ ಎಳೆಯುತ್ತೆ ಅಂತ ಅದರ ಟೆನ್ಷನ್ ಬೇಡ. ಇದು ಬರೀ ಮನೆ ಕರೆಂಟ್ ಯೂಸ್ ಮಾಡ್ಕೊಂತ ಮಾಡುವಂತ ಕೆಲಸ.
ಸೊ ಇನ್ನು ಯಾಕೆ ಮನೇಲೆ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡ್ತಾ ಇದ್ದೀರಾ? ನಮ್ಮ ಎಸ್ ಎಲ್ ವಿ ಮಹಿಳಾ ಮಾರ್ಟ್ ಅಂಡ್ ಮಾರ್ಕೆಟಿಂಗ್. ಸೊ ಇಲ್ಲಿ ನಿಮ್ಗೆ ವರ್ಕ್ ಫ್ರಮ್ ಹೋಮ್ ಆಪರ್ಚುನಿಟಿ ಕೂಡ ಕೊಡ್ತಿದ್ದಾರೆ. ಇಲ್ಲಿ ನಿಮ್ಗೆ ten thousand to one lakh ತನಕ ಅರ್ನ್ ಮಾಡೋ ಆಪರ್ಚುನಿಟಿ ಇದೆ. ಸೊ ಈ ಆಪರ್ಚುನಿಟಿನ ಯಾರು ಮಿಸ್ ಮಾಡ್ಕೋಬೇಡಿ. ಹಾಗೆ ಇವರ ಬ್ರಾಂಚಸ್ ಬಂದು ರಾಮಮೂರ್ತಿ ನಗರ್, ಹೊಸಕೋಟೆ, ತುಮಕೂರು, ರಾಯಚೂರ್, ಹೊಸೂರ್ coming soon. For more details ಇಲ್ಲಿ ಕಾಣ್ತಿರೋ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. Thank you.